ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಭಾಳ ಭಾರಿಯಾಗಿ ಮತ್ತೊಂದು ರೀತಿಯ ದೋಸೆ ನಿಮ್ಮ ಮುಂದೆ ತಂದೇವ್ರಿ. ನಾವು ತೋರಿಸಿದ ಭಾಳಷ್ಟು ದೋಸೆಗಳಿಗೆ ನೀವು ಭಾಳಷ್ಟು ಇಷ್ಟಪಟ್ಟು ಕಮೆಂಟ್ ಮೂಲಕ ತಿಳಿಸಿಬಿಟ್ಟಿರಿ. ಆದ್ರೆ ಈ ದೋಸೆನೂ ಯಾವುದಕ್ಕೂ ಕಡಿಮೆ ಇಲ್ಲ. ಹೈ ಪ್ರೋಟೀನ್ ದೋಸೆ ರೀ. ಭಾಳ ಭಾರಿಯಾಗಿರುವಂತಹ ಮತ್ತು ಭಾಳ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ನಾವು ನಿಮ್ಗೆ ಇವತ್ತು ತೊಗೊಂಡು ಬಂದೆವು. ಅದಕ್ಕಿಂತ ಮೊದಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಏನು ಮಾಡ್ಬೇಕ್ರಿ, ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗಾದ್ರೆ ಹೆಂಗೆ ಮಾಡೋದು ಅಂತ ನೋಡಿ. ಮೊದಲಿಗೆ ನಾವಿಲ್ಲಿ 1 ಕಪ್ ಹೆಸರು ಕಾಳನ್ನು ನೆನೆಸಿಟ್ಟಿದ್ದೇವೆ ರಾತ್ರಿ. 1 ಕಪ್ ಹೆಸರು ಕಾಳನ್ನ ನೆನೆಸಿಟ್ಕೋಬೇಕಾಕತ್ರಿ. ಆಮೇಲೆ ತಾವನ್ನ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ದಾಗ ತೊಗೊಂಡೆವು. ಆಮೇಲೆ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ ಒಂದು ಅರ್ಧ ಕಪ್ ಚಿರೋಟಿ ರವೆ ಅಥವಾ ಸಣ್ಣ ರವಾನ ಹಾಕ್ರಿ. ಆಮೇಲೆ ಅದನ್ನು ಒಂದು ಸಲ ಗ್ರೈಂಡ್ ಮಾಡಿ ಗಿರ್ರ ಅನ್ಸ್ರಿ ಅಷ್ಟೇ ರೀ. ಆಮೇಲೆ ಅದಕ್ಕೆ 1 ಕಪ್ ನಾವಿಲ್ಲಿ ಮೊಸರನ್ನು ಹಾಕಾಕ್ತೀವಿ, ತಿಳಿತ್ರಿ. 1 ಕಪ್ ಮೊಸರು ಮತ್ತು ಅದ ಕಪ್ನಾಗ 1 ಕಪ್ ನೀರು, ತಿಳಿತ್ರಿ. ಇಷ್ಟಂತರೂ ಹಾಕ್ರಿ. ಇದಾದ್ಮೇಲೆ ಅದಕ್ಕೆ ಸ್ವಲ್ಪ ನಾವಿಲ್ಲಿ ಉಪ್ಪನ್ನು ಹಾಕಿ ಡ್ರ ಅನಿಸ್ಬೇಕು ಅಷ್ಟೇ ರೀ. ಆಮೇಲೆ ಅದು ಸಣ್ಣ ಕೋತ ಹೋಗ್ತಿರ್ತದಲ್ಲ ನೋಡ್ರಿ, ಅದು ಈ ರೀತಿ ಬರ್ಬೇಕು. ಆಮೇಲೆ ಅದಕ್ಕೆ ಏನು ಮಾಡ್ರಿ ಅಂತಂದ್ರೆ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ರಿ. 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ನಡೀತದೆ. ಆಮೇಲೆ ನೆಕ್ಸ್ಟ್ ಮತ್ತೊಮ್ಮೆ ಅದನ್ನು ನೀವೇನು ಮಾಡ್ರಿ ಅಂತಂದ್ರೆ ಮಿಕ್ಸರ ಚೆನ್ನಾಗಿ ಗಿರ್ರ ಅನಿಸ್ರಿ. ಆಮೇಲೆ ಬ್ಯಾಟರ್ ಭಾಳ ಭಾರಿಯಾಗಿ ರೆಡಿ ಆಗಿರ್ತೈತಿ, ಗೊತ್ತಾತ್ರಿ. ಇದನ್ನೇನು ಮಾಡೋಣಪ್ಪ ಅಂತಂದ್ರೆ ಒಂದು ಬೌಲ್ದಾಗ ಅಥವಾ ಒಂದು ಯಾವ್ದಾರ ಒಂದು ಪಾತ್ರೆದಾಗ ತಕ್ಕೊಂದ ಇಟ್ಕೊಂಡು ಬಿಟ್ಟನು ನೋಡಿ. ಏಕದಮ್ ಸಿಂಪಲ್ ಆಗಿ ಮತ್ತು ಏಕದಮ್ ಭಾಳ ಅಂದ್ರೆ ಭಾಳ ಭಾರಿಯಾಗಿ ರೆಡಿ ಐತಿ, ತಿಳಿತ್ರಿ. ಈ ಬ್ಯಾಟರ್ನ ನೀವು ಆಗಿಂದಾಗನೂ ಮಾಡ್ಕೋಬೋದು, ಇಲ್ಲ ನೀವು ಸ್ವಲ್ಪ ತೆಗೆದಿಟ್ಕೊಂಡು ಮಾಡ್ತಂತಂದ್ರೆ ಹಂಗನೂ ಮಾಡ್ಕೋಬೋದು. ನಾವಿಲ್ಲಿ ಒಂದು ಚಟ್ನಿ ಮಾಡೋಣ, ಅಲ್ಲಿ ತನಕ ತೆಗೆದಿಟ್ಕೊಳು ಅಷ್ಟೇ ರೀ. ಈಗ ಒಂದು ಮಿಕ್ಸರ್ ಜಾರ್ದಾಗ ರೀ ಹಸಿ ಕೊಬ್ಬರಿ ಅದನ್ನ ಹಾಕಿ, ಆಮೇಲೆ ಅದಕ್ಕೊಂದು 2 ಮೆಣಸಿನ್ಕಾಯಿ, ಸ್ವಲ್ಪ ನಾವಿಲ್ಲಿ ಶುಂಠಿ ಹಾಕಕತ್ತೀವಿ ರೀ. ಶುಂಠಿ ಒಬ್ಬೊಬ್ರು ಬ್ಯಾಡ ಅಂತಂದ್ರೆ ಸ್ಕಿಪ್ ಮಾಡ್ಬೋದು, ಅದ್ರ ಹಾಕಿದ್ರೆ ಚಲೋ ಆಗ್ತೈತಿ. ಆಮೇಲೆ ಹಸಿ ಮೆಣಸಿನ್ಕಾಯಿ ಹುರಿದನು ಹಾಕ್ಬೋದು. ಹಂಗೆ ಅದ್ರಾಗ ಸ್ವಲ್ಪ ನಾವಿಲ್ಲಿ ಉಪ್ಪನ್ನು ಹಾಕಿ ಅದನ್ನು ಮತ್ತೆ ಮಿಕ್ಸರ್ನ ಚೆನ್ನಾಗಿ ತಿರುಗಿಸಿಬಿಡ್ಬೇಕು, ಗ್ರೈಂಡ್ ಮಾಡ್ಬೇಕು ರೀ. ನಡಬಾರ್ಕು ಒಮ್ಮೆ ನೀರು ಸೇರಿಸ್ರಿ. ನೀರು ಸೇರಿಸಿ ಚೆನ್ನಾಗಿ ಮತ್ತೊಮ್ಮೆ ಅದನ್ನು ರನ್ ಮಾಡಿ, ಗೊತ್ತಾತಿಲ್ರಿ. ಬೇಕಂತಂದ್ರೆ ಸ್ವಲ್ಪ ಗಟ್ಟಿದ್ರೆ ಇನ್ನೊಂದು ಈಟ್ ನಿಮಗೆ ಬೇಕಂತ ನೀರು ಹಾಕ್ಬೋದು, ಇಲ್ಲ ನಿಮಗೆ ಚಟ್ನಿ ಗಟ್ಟಿನ ಇಷ್ಟ ಆಗ್ತೈತೆ ಅಂದ್ರೆ ಗಟ್ಟಿನೂ ಮಾಡ್ಕೊಳ್ಬೋದು, ಗೊತ್ತಾತಿಲ್ರಿ. ಇದಂತೂ ನಿಮಗೆ ನಾ ಹೇಳೋ ಅವಶ್ಯಕತೆ ಇಲ್ಲ, ಆದರೂ ನಡಬಾರ್ಕ ತೋರ್ಸಾತಿದ್ವಿ ಒಟ್ಟ. ಈ ಕಡೆ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ಬೇಕ್ರಲ್ಲ, ಅದಕ್ಕೆ ಒಂದು ಸಣ್ಣ ಫ್ಯಾನ್ ಆಗ್ರಿ ಎಣ್ಣೆ ಕಾಯಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವಿ ಜೀರಿಗೆನೂ ಹಾಕೋಬೋದ್ರೆ. ಆಮೇಲೆ ಇದಕ್ಕೆ ನಾವು ಉದ್ದಿನ ಬೇಳೆ ಹಂಗೆ ಸ್ವಲ್ಪ ಕಡಲೆ ಬೇಳೆ ಅವೆಲ್ಲ ಕಟುಮ್ ಕುಟುಂಬ ಅಂದ್ರೆ ಭಾಳ ಭಾರಿ ಅನಿಸ್ತೈತೆ. ಅದಕ್ಕೆ ಅವನ್ನ ಹಾಕಿ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಒಂದೆರಡು ಒಣವ ಕೆಂಪು ಮೆಣಸಿನಕಾಯಿ ಇವನ್ನ ಹಾಕ್ರಿ. ಹಾಕಿ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡಿರಿ. ಕೊತ್ತಂಬರಿನೂ ಅದ್ರಾಗ ಹಾಕ್ರಿ. ಹಂಗೆ ನೀವು ಬೇಕಂದ್ರೆ ಮ್ಯಾಲೂ ಹಾಕ್ಬೋದು ತೆಗೆದು. ಈಗ ಒಗ್ಗರಣೆ ಏನತ್ತದಲ್ಲ ಇದನ್ನು ಕೊಟ್ಬಿಟ್ರಿ ಬರೋಬ್ಬರಿಯಾಗಿದ್ರೆ ಹಾಕ್ರಿ. ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಚಟ್ನಿ ದೋಸೆಗೆ ಆಗ್ಬೋದು, ಎಲ್ಲ ಕಡೆ ನೀವು ಏನೇನು ಬ್ರೇಕ್ಫಾಸ್ಟ್ ಮಾಡ್ಕೊಳತ್ತಿರ್ತಿರ್ಲ ಅದು ಎಲ್ಲದಕ್ಕೂ ಈ ಒಂದು ಚಟ್ನಿ ಭಾಳ ಭಾರಿಯಾಗಿ ಮ್ಯಾಚ್ ಆಗ್ತೈತಿ, ತಿಳಿತಿಲ್ರಿ. ಕಾಯಿ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಅನ್ಕೋಬೋದು ರೀ. ಏಕದಮ್ ಸಿಂಪಲ್ ಆಗಿ ಭಾಳ ಸರಳಾಗಿ ರೆಡಿ ಐತಿ.
ಈ ಕಡೆ ಬ್ಯಾಟರ್ನು ರೆಡಿ ಐತಿ ನೋಡಿರಿ. ಬರಬ್ಬರಿಯಾಗಿ ಈ ಕಡೆ ಬ್ಯಾಟರ್ ರೆಡಿ ಐತಿಲ್ರಿ. ಇದನ್ನ ನೀವು ಚಂದಂಗಿ ಈ ಕಡೆ ತವಾನು ಕಾದೈತ್ರಿ. ತವಾ ಕಾದೈತಿ. ಈಗ ಸ್ವಲ್ಪ ತವಾಕ್ ನೀರು ಹೊಡೆದ ಅಂದ್ರೆ ಬರಬ್ಬರಿ ಟೆಂಪ್ರೇಚರ್ ಬ್ಯಾಲೆನ್ಸ್ ಮಾಡೋ ಸಂಬಂಧ ನೀರು ಹೊಡೆದ ದೋಸೆಯನ್ನು ನೀವು ಹಾಕಾಕ ರೆಡಿ ಮಾಡ್ಕೋರಿ. ಹಾಕೇ ಬಿಡ್ರಿ, ಮತ್ತೇನೆ ತಿನ್ನು. ದೋಸೆ ಏಕದಮ್ ಸಿಂಪಲ್ಲಾಗಿ ಆರಾಮ್ ಸಿರಿ ಹಾಕಿ ಚೆನ್ನಾಗಿ ಅದನ್ನು ಲೈನ್ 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 ಹಿಂಗೆ ತಿರುಗಿಸಿದ್ರಿ ಅಂತಂದ್ರೆ ಸಿಂಪಲ್ಲಾಗಿ ಭಾಳ ಭಾರಿಯಾಗಿ ದೋಸೆ ರೆಡಿಯಾಗಿ ಬರ್ತಾವೆ ನೋಡಿ. ಇದಕ್ಕೆ ಒಂದೇ ನಾವ ನಿಮಗೆ ಭಾಳ ಸಲ ಈಗ ಒಂದು 2-3 ದೋಸೆಗಳನ್ನ ಎಣ್ಣೆ ಹಾಕ್ಲಾರ್ದನ ಮಾಡಿ ತೋರಿಸಿದೆವು. ಎಣ್ಣೆ ಹಾಕ್ಲಾರ್ದನು ಇಷ್ಟು ಕ್ರಿಸ್ಪಿಯಾಗಿ ಇಷ್ಟು ಚೆನ್ನಾಗಿ ದೋಸೆ ನೀವು ಮಾಡ್ಕೋಬೋದು. ಅದನ್ನೇನು ಮಾಡಿರಿ ಅಂತಂದ್ರೆ ಚೆನ್ನಾಗಿ ಸ್ವಲ್ಪ ಇದೇನೈತಿರಲ್ಲ ಈ ನಾವು ತವಾ ಏನಿಟ್ಟಿರ್ತೀವಲ್ಲ ಅದನ್ನು ಸ್ವಲ್ಪ ಸರ್ಸಾಡ್ಬೇಕ್ರಿ. ಅಂದ್ರೆ ಎಲ್ಲ ಕಡೆ ಮೆಂತು ಅಂತಂದ್ರೆ ಹಿಂಗೆ ಚೆನ್ನಾಗಿ ಭಾಳ ಭಾರಿಯಾಗಿ ದೋಸೆ ಮಸ್ತಾಗಿ ಬರ್ತೈತೆ ನೋಡಿರಿ. ಇದು ಎಣ್ಣೆ ಹಾಕ್ಲಾರ್ದ ಮಾಡಿದಂತಹ ಮೊದಲನೇ ಈ ಹೆಸರು ಕಾಳಿನ ದೋಸೆ. ಹಿಂಗನು ನೀವು ಮಾಡ್ಕೋಬೋದು. ಇನ್ನು ಮತ್ತೊಂದು ದೋಸೆ ಮಾಡು. ಇನ್ನೊಂದು ಹೇಳೋದತ್ರಿ ಏನ್ರಿ ಅಂತಂದ್ರೆ ಮೊಸರು ಸ್ವಲ್ಪ ಹುಳಿ ಇದ್ರ ತಗೋರಿ, ನೀವು ಸೋಡಾ ಹಾಕು ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಮೊಸರು ಸ್ವಲ್ಪ ಹುಳಿ ಇರಲಿಲ್ಲ ಅಂತಂದ್ರೆ ಬೇಕಂದ್ರೆ ನೀವು ಅಡುಗೆ ಸೋಡಾ ಹಾಕ್ಬೋದು, ಇಲ್ಲ ಅಂದ್ರೆ ಹಾಕಕ್ಕೆ ಹೋಗಬೇಡಿ. ಹುಳಿ ಇದ್ರೆ ಹಾಕಕ್ಕೆ ಹೋಗಬೇಡಿ, ತಿಳಿತ್ರಿ. ಇದಕ್ಕೆ ಎಣ್ಣೆ ಹಚ್ಚು ಒಮ್ಮೆ ದೋಸೆ ಮಾಡೋಣ ನೋಡಿರಿ. ಈಗ ಒಂದು 2-3 ದೋಸೆಗಳನ್ನ ನಾವು ಏನು ತೋರಿಸಿದವಕ್ಕೆ ಯಾಕೂ ಎಣ್ಣೆ ಹಾಕಿಲ್ಲ. ಇದಕ್ಕೆ ನಾವು ಇಲ್ಲಿ ಸ್ವಲ್ಪ ಎಣ್ಣೆ ಹಚ್ಚಿನೂ ತೋರ್ಸತ್ತೀವಿ, ಎಣ್ಣೆ ಹಾಕ್ಲಾರ್ದನು ತೋರ್ಸತ್ತೀವಿ. ಎಣ್ಣೆ ಹಾಕಿ ಚೆನ್ನಾಗಿ ಎಲ್ಲ ಕಡೆ ಸವರ್ಬೇಕ್ರಿ. ಅಂದರೆ ಎಲ್ಲ ಕಡೆ ಎಣ್ಣೆ ಸ್ವಲ್ಪ ಒಂದು ಈಟ ಹಾಕಿ ಅದನ್ನು ಎಲ್ಲ ಕಡೆ ಮಾಡಿಬಿಟ್ಟ ಆಮೇಲೆ ಅದನ್ನು ಚೆನ್ನಾಗಿ ನೀವು ಬೇಯಿಸಿದ್ರಿ ಅಂತಂದ್ರೆ ಇಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಒಂದು ದೋಸೆ ಭಾಳ ಭಾರಿಯಾಗಿ ಬರ್ತೈತಿ. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿನೇ ಮಾಡಿರಿ, ಏನೂ ಬೇಕಾಗಿಲ್ಲ ರೀ. ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ಏನು ರೂಲ್ಸ್ ಇಲ್ಲರಿ. ಮಸ್ತಾಗಿ ನಿಮಗೆ ಹೆಂಗೆ ಬೇಕೋ ನಿಮಗೆ ಹೆಂಗೆ ಇಷ್ಟ ಆಗ್ತೈತೋ ಹಂಗಣ ದೋಸೆ ನೀವು ಮಾಡಿ. ಈಗ ಮತ್ತೊಂದು ದೋಸೆನೂ ಎಣ್ಣೆ ಹಾಕಿ ಕ್ರಿಸ್ಪಿಯಾಗಿ ಮಾಡು ನೋಡಿ. ದೋಸೆ ಹಾಕ್ತಿರಲ್ಲ ಸ್ವಲ್ಪ ದೊಡ್ಡದು ಅಂದ್ರೆ ನೋಡಿರಿ ಬ್ಯಾಟ್ರಿ ಎಟ್ಟಿರ್ತೈತಿಲ್ಲ ಅದಕ್ಕೆ ನಾವು ಸ್ವಲ್ಪ ತೆಳ್ಳಗಟ್ಟು ತೀಡಿದೀವಿ ಅಷ್ಟೇ ರೀ. ಅದಾದ್ಮೇಲೆ ಲೈನ್ ಲೈನ್ ಹಿಂಗೆ ಚಂದಂಗೆ ಬಂದತಿ. ಇದಕ್ಕೂ ನಾವು ಸ್ವಲ್ಪ ಎಣ್ಣೆಯನ್ನು ಹಾಕಕತ್ತೀವಿ. ಎಣ್ಣೆ ಹಾಕಿ ಈಗ ನೋಡಿರಿ, ಈ ಹೆಸರು ಕಾಳು ದೋಸೆಯಿಂದ ಭಾಳ ಭಾಳ ಉಪಯೋಗ ಐತ್ರಿ. ಅಂದ್ರೆ ಆರೋಗ್ಯಕ್ಕೂ ಒಳ್ಳೇದು, ಆಮೇಲೆ ಹೈ ಪ್ರೋಟೀನ್ ದೋಸೆನೂ ಅಂದಂಗೆ ಆಯ್ತು. ನಿಮಗೆ ಬೇಕಂತಂದ್ರೆ ಬೇರೆ ಕಾಳುಗಳನ್ನ ನಾವು ಎಲ್ಲ ಥರ ಕಾಳುಗಳನ್ನ ಮಿಕ್ಸ್ ಮಾಡಿ ಈಗಾಗಲೇ ಒಂದು ಮತ್ತೊಂದು ಭಾಳ ಭಾರಿ ಆಗಿರುವಂಥ ದೋಸೆ ಮಾಡಿದೀವಿ ರೀ. ನೀವು ಇನ್ನೂ ನೋಡಿಲ್ಲ ಅಂತಂದ್ರೆ ನಮ್ಮ ಚಾನಲ್ದಾಗ ಐತಿ, ಭಾಳ ಜನ ಇಷ್ಟಪಟ್ಟಿರೋದನ್ನು, ಅದನ್ನು ನೀವು ನೋಡ್ಬೋದು. ಈಗ ನೋಡಿ ಮಸ್ತಾಗಿ ದೋಸೆ ಸುತ್ತಿದ್ರೆ ಈ ರೀತಿ ಚಂದಂಗಿ ಕಲರ್ಫುಲ್ಲಾಗಿ ದೋಸೆ ಬರ್ತೈತಿ. ಇದು ಇಷ್ಟ ಆಗ್ತೈತೆ ನಿಮಗೆ 100%. ಹೋಟೆಲ್ದಾಗ ಹೆಂಗಿರ್ತೈತಿ ಹಂಗೆ ಕಾಣತೈತಿ ನೋಡಕ್ಕೆ. ಆದ್ರೆ ಸ್ವಲ್ಪ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕ್ಬೇಕಾಕೈತಿ. ಅಕಸ್ಮಾತ್ ನೀವು ಹಾಕಿಲ್ಲ ಅಂತಂದ್ರೆ ಸ್ವಲ್ಪ ಕಲರ್ ಕಡಿಮೆ ಬರ್ತೈತಿ ಅಷ್ಟೇ. ನೋಡಿ ಈ ರೀತಿಯಾಗಿ ನೀವು ಭಾಳ ಮಸ್ತಾಗಿ ಈ ಒಂದು ದೋಸೆಯನ್ನು ಮಾಡ್ಕೊಬೋದು. ಇನ್ನೊಂದು ದೋಸೆನೂ ಅದೇ ರೀತಿನ ನೋಡ್ರಿ, ಸೇಮ್ ಟು ಸೇಮ್ ಮಾಡಿದ್ದು. ಆಮೇಲೆ ಅದನ್ನು ಸ್ವಲ್ಪ ನೀವು ತವಾ ಎತ್ತೆತ್ತಿ ಇಟ್ಟು ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಬೇಕಾಕೈತ್ರಿ. ಅಂದ್ರೆ ಎಲ್ಲ ಕಡೆ ಚೆನ್ನಾಗಿ ಕಲರ್ ಬರ್ತೈತಿ. ಆಮೇಲೆ ಅದನ್ನು ನೀವು ಹಿಂಗೆ ರೌಂಡಂಗೆ ಸುತ್ತಿ ತೊಗೊಳ್ಬೋದು. ಗೊತ್ತಾತಿಲ್ರಿ, ಸಿಂಪಲ್ ಐತಿಲ್ರಿ, ಏಕದಮ್ ಸರಳ ಆಗಿರುವಂತಹ ಈ ದೋಸೆ ನೀವು ಮುಂಜಾನೆ ಮಾಡಿದ್ರಿ ಅಂತಂದ್ರೆ ಈ ಸಣ್ಣ ಮಕ್ಕಳಿಗೆ ಆಯ್ತು, ಎಲ್ಲರಿಗೂ ದೊಡ್ಡವ್ರಿಗೂ ಆಯಿತು, 100% ಇಷ್ಟ ಆಗಲೇಬೇಕ್ರಿ, ಆಗತ್ತೈತಿ. ಹಂಗೆ ನೀವು ಟ್ರೈ ಮಾಡಿದ್ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ವಾಪಸ್ ಹೇಳಕ್ಕೆ ಮರೆಯಕ್ಕೆ ಹೋಗಬೇಡ್ರಿ. ನೆನಪಿರಲಿ, ಇದು saviruchiya sobagu. ಅನ್ನದಾತು ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.